ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 47ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 48ನೇ ಅಧ್ಯಾಯವನ್ನು ಶುರು ಮಾಡೋಣ. ಉಷಾ, ದಿನಕರ್ ಮತ್ತು ಪೃಥ್ವಿ ಬರ್ತ್ಡೇಗೆ ವಿಶ್ ಮಾಡಿ ಕಾಲ್ ಕಟ್ ಮಾಡಿದರು. ಅಂಶಿಕಾ ಎಲ್ಲರ ಬಳಿಯೂ ಮಾತನಾಡಿ ಸಿಕ್ಕಾಪಟ್ಟೆ ಖುಷಿನಲ್ಲಿದ್ಲು. ಅಮ್ಮ ಹೇಳಿದ ಹಾಗೆ ಅಂಶಿಕಾ ಎಣ್ಣೆ ಸ್ನಾನ ಮಾಡಿ ದೇವರಿಗೆ ನಮಸ್ಕರಿಸಿ, ಅನು ಇವತ್ತು ಟಿಫನ್ ಏನು ಮಾಡಬೇಡ, ಆಚೆ ತಿನ್ನೋಣ, ಹಾಗೆ ಟೆಂಪಲ್ಗೆ ಹೋಗಿ ಬರೋಣ ಎಂದು ಹೇಳಿ ಇಬ್ಬರು ರೆಡಿಯಾದರು. ಅನು ನಿತ್ಯದ ಹಾಗೆ ಸಿಂಪಲ್ ಆಗಿ ರೆಡಿಯಾದರೆ ಅಂಶಿಕಾ ಕೂಡ ಸಿಂಪಲ್ ಅನ್ಸಿದ್ರೂ ಗೊಂಬೆಯ ಹಾಗೆ ಕಾಣಿಸ್ತಾ ಇದ್ಲು. ಹುಣ್ಣಿಮೆಯ ಚಂದ್ರನೂ ಕೂಡ ಅಂಶಿಕಾಳ ಅಂದಕ್ಕೆ ಹೊಟ್ಟೆ ಕಿಚ್ಚು ಪಟ್ಕೋಬೇಕು, ಮೂಗು ಮುರಿಯುವಂಥ ಸೌಂದರ್ಯ ಅವಳದು. ಇನ್ನು ಸಿಂಪಲ್ಲಾಗಿ ಚಂದವಾಗಿ ಒಪ್ಪವಾಗಿ ಮೇಕಪ್ ಮಾಡಿದ್ರೆ ಮುಗೀತು, ಚನ್ನಪಟ್ಟಣದ ಬೊಂಬೆ. ಅಂಶಿಕಾಳನ್ನು ನೋಡಿದ ಅನು, ನಂದೇ ದೃಷ್ಟಿ ತಾಗುತ್ತೆ ಕಣೆ, ಇನ್ನು ಹೀಗೆ ದೀಪು ಅವರು ನಿಮ್ಮನ್ನು ನೋಡಿದ್ರೆ ಮುಗೀತು, ಅಲ್ಲೇ ಫ್ಲ್ಯಾಟ್ ಆಗಿಬಿಡ್ತಾರೆ ಎಂದು ತಾನೇ ತನ್ನ ಕೈನಿಂದ ದೃಷ್ಟಿ ತೆಗೆದು ಹೊಡೋಣ್ವಾ ಎಂದಳು. ಇಬ್ಬರು ಕೆಳಗೆ ಇಳಿದು ಬಂದು ಸ್ಕೂಟಿ ಸ್ಟಾರ್ಟ್ ಮಾಡುವಾಗ ಎದುರಾದ ಅನಿಕೇತ್ ಅಂಶಿಕಾಳನ್ನು ನೋಡಿ, ಅಂಶು ಹ್ಯಾಪಿ ಬರ್ಡೇ ಎಂದನು. ಅಂಶಿಕಾ ಅವನಿಗೆ thanks ಹೇಳಿ, ಅನಿಯಣ್ಣ ನಿಮಗೆ ಹೇಗೆ ಎಂದಳು. ನಿನ್ನೆ ಪೃಥ್ವಿ ಫೋನ್ ಮಾಡಿದ್ದ, ಮಾತಾಡ್ತಾ ಮಾತಾಡ್ತಾ ಹೇಳ್ದ ಅಷ್ಟೇ, ತಗೋಮ ನನ್ನ ಕಡೆಯಿಂದ ಸ್ಮಾಲ್ ಗಿಫ್ಟ್ ಎಂದು ಹೇಳಿ ತನ್ನ ಪ್ಯಾಕೆಟ್ನಿಂದ ಗಿಫ್ಟ್ ಬಾಕ್ಸ್ ತೆಗೆದುಕೊಟ್ಟು, ಟೆಂಪಲ್ ಹೋಗ್ತಿದ್ದೀರಾ, ಸರಿ ಹೋಗಿ ಬನ್ನಿ, ಹುಷಾರು, ಅಂಗಡೀಲಿ ಜಾಸ್ತಿ ಜನ ಇದ್ದಾರೆ, ನಾನಿನ್ನು ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ ಅನಿಕೇತ್. ಗಾಡಿ ಸ್ಟಾರ್ಟ್ ಮಾಡಿ ತಮ್ಮ ಮನೆಗೆ ಹತ್ತಿರವಿದ್ದ ರಾಮನ ದೇವಸ್ಥಾನಕ್ಕೆ ಬಂದರು ಅನು ಮತ್ತು ಅಂಶಿಕಾ. ಒಳಗೆ ಬರುತ್ತಲೇ ಎದುರಾದ ಅರ್ಚಕರು, ಈಗ ಬಂದ್ರಾ, ಬನ್ನಿ ಅಮ್ಮ, ಬೆಳಗ್ಗೆನೇ ನಿಮ್ಮ ಹೆಸರಲ್ಲಿ ಅಭಿಷೇಕ ಆಗಿದೆ, ಈಗ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಬೇಕು, ನಿಮ್ಮನ್ನೇ ಕಾಯ್ತಿದ್ದೆ ಎಂದರು. ಅಂಶಿಕಾ ಮತ್ತು ಅನು ಮುಖ ನೋಡಲು, ನಾನೇ ನಿನ್ನೆ ಫೋನ್ ಮಾಡಿ ಹೇಳಿದ್ದೆ ಎಂದಳು. ರಾಮನ ಅಲಂಕಾರ ನೋಡಿ ಕಣ್ಣು ಮುಚ್ಚಿ, ಅವತ್ತು ನಿನ್ನ ಬಳಿ ಕೇಳ್ಕೊಂಡಿದ್ದೆ ರಾಮ, ಇವತ್ತು ಅದನ್ನು ನನಗೆ ಕೊಟ್ಟಿದ್ದೀಯಾ, ಇನ್ನೇನಿಲ್ಲ ಬೇಡೋಕೆ, ಎಲ್ಲರನ್ನೂ ಚೆನ್ನಾಗಿಟ್ಟಿರು ಸಾಕು ಎಂದು ಬೇಡಿಕೊಂಡಳು ಅಂಶಿಕಾ. ಅರ್ಚಕರು ಅಂಶಿಕಾ ಹೆಸರಲ್ಲಿ ಅರ್ಚನೆ ಮಾಡಿ ಪ್ರಸಾದ ಕೊಟ್ಟರು. ಇಬ್ಬರು ಪ್ರಸಾದ ತೆಗೆದುಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕುಳಿತಿದ್ದು ರೆಸ್ಟೋರೆಂಟಲ್ಲಿ ಟಿಫನ್ ಮಾಡಿ ಹೊರಟರು.
ಅಷ್ಟರಲ್ಲಿ ಸುಮಾ ಫೋನ್ ಮಾಡಿದ್ಲು. ಫೋನ್ ರಿಸೀವ್ ಮಾಡಿದ ಅಂಶಿಕಾಗೆ ಬರ್ತ್ಡೇ ವಿಶಸ್ ಹೇಳಿದ ಸುಮಾ, ಹೊರಟ ಅಂಶು, ಬೇಗ ಬಾರೆ, ಕಾಯ್ತಾ ಇದ್ದೀನಿ ಎಂದಳು. ಇನ್ನೇನು ಬರ್ತೀನಿ, ಹೊರಟಿದ್ದೀನಿ ಎಂದಳು ಅಂಶಿಕಾ. ಸುಮಾಳಿಗೆ ಅಂಶಿಕಾ ಬರುವುದೇ ಒಂದು ಸಂಭ್ರಮ. ತಾನೇ ಓಡಾಡುತ್ತಾ ಎಲ್ಲ ಕೆಲಸ ನೋಡ್ಕೊಳ್ತಾ ಇದ್ಲು. ಅಂಶಿಕಾ ಅಂದು ಸುಮಾ ಮನೆ ಅಂತ ಅಷ್ಟೇ ಬಂದಿದ್ಲು ಬಂಡೆ ಮನೆಗೆ. ಆದರೆ ಈ ಬಾರಿ ಬರುವಾಗ ದೀಪು ಮನೆ, ನಾಳೆ ನಾನು ಇದೇ ಮನೆಗೆ ಸೊಸೆಯಾಗಿ ಬರೋಳು ಎನ್ನೋ ಸಂತೋಷದ ಜೊತೆ ಬರ್ತಾ ಇದ್ಲು. ಅನು ಗಾಡಿ ಪಾರ್ಕ್ ಮಾಡಿ ಬರ್ತೀನಿ, ನೀನು ಹೋಗಿರು ಎಂದು ಹೇಳಿದ್ದಕ್ಕೆ ಒಬ್ಬಳೇ ನಡೆದುಕೊಂಡು ಬಂದ ಅಂಶಿಕಾಳನ್ನು ಆಗ ತಾನೇ ಎದ್ದು ಮೈಮುರಿಯುತ್ತಾ ಲಾನ್ಗೆ ಬಂದ ದೀಪು ನೋಡಿ ಆಶ್ಚರ್ಯದಿಂದ ನಂಬಲು ಆಗದೆ ಕಣ್ಣುಜ್ಜಿಕೊಂಡು ಮತ್ತೊಮ್ಮೆ ನೋಡಿದ್ದ. ದೀಪು ಇದ್ದ ಜಾಗಕ್ಕೆ ಬಂದ ಅಂಶಿಕಾ ಏನೂ ಮಾತನಾಡದೆ ಸುಮ್ಮನೆ ನಿಂತಳು. ದೀಪಾಂಶು ಅವಳು ಬಂದಿರೋದು ಭ್ರಮೆ ಅಂದ್ಕೊಂಡು, ಮೊದಲೆಲ್ಲ ಅವರನ್ನ ಇವರನ್ನ ನೋಡಿ ನೀನು ಅಂತ ತಿಳ್ಕೊತಿದ್ದೆ, ಈಗೇನು ನೀನೇ ಬಂದಿದ್ದೀಯಾ? ಅಲ್ಲ ಅಂಶು, ಹೀಗೆ ಬೆಳಗ್ಗೆನೇ ಬಂದು ನನ್ನ ಕಾಡಿದ್ರೆ ನಾನು ಹೇಗಿರೋದು? ಕೆಲಸಗಳನ್ನೆಲ್ಲ ಹೇಗೆ ಮಾಡೋದು? ನೋಡು ಹೇಗೆ ಪಿಳಿ ಪಿಳಿ ಅಂತ ನೋಡ್ತಾ ಇದ್ದೀಯಾ? ಈ ಕಣ್ಣುಗಳೇ ನನ್ನನ್ನು ಹಾಳು ಮಾಡ್ತಾ ಇರೋದು. ಈ ಕಣ್ಣುಗಳನ್ನು ಏನು ಮಾಡ್ತೀನಿ ನೋಡು ಎಂದು ಬಾಗಿ ಎರಡೂ ಕಣ್ಣುಗಳಿಗೆ ಮುತ್ತನ್ನಿಟ್ಟನು ದೀಪು. ಅಂಶಿಕಾ ಬಂದಿರೋದು ಭ್ರಮೆ, ತಾನು ಭ್ರಮೆಯನ್ನಲ್ಲೇ ಮಾತಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದ ಅವನು. ಕಣ್ಣುಗಳಿಗೆ ಮುತ್ತಿಟ್ಟ ತಕ್ಷಣ ಅವನ ಬಿಸಿ ಉಸಿರು ತಾಗಿ ತನಗೇ ಗೊತ್ತಿಲ್ಲದ ಹಾಗೆ ಕಣ್ಮುಚ್ಚಿದ್ಲು ಅಂಶಿಕಾ. ನಾಚು ನಡುಗಿ ಸ್ಟಕ್ ಆದವಳು. ಇಬ್ಬರ ನಡುವಿನ ಮೊದಲ ಮುತ್ತು ಅದಾಗಿತ್ತು. ಇದ್ಯಾವುದರ ಪರಿವೇ ಇಲ್ಲದ ದೀಪು ಮತ್ತೆ ಅವಳ ಬಳಿ ಮಾತು ಶುರು ಮಾಡಿದ್ದ. ಎಷ್ಟು ಮುದ್ದಾಗಿದೆಯಾ ಗೊತ್ತಾ ಅಂಶು ನೀನು? ನಿಜವಾಗ್ಲೂ ಸಾವಿರ ಹೂಗಳು ಸೇರಿ ನೀನೊಬ್ಳು ಆಗಿದ್ಯಾ ಅಂತ ಅನಿಸುತ್ತೆ. ಹೂವಿನಷ್ಟೇ ಮೃದುವಾಗಿ ನಿನ್ನ ನೋಡ್ಕೋತೀನಿ. ಈ ಕೆನ್ನೆ ಅಂತೂ ಹುಣ್ಣಿಮೆ ಚಂದ್ರ, ಇನ್ನು ಮೂಗು, ಈ ತುಟಿಗಳು ಎಂದು ತನ್ನ ಕೈನಿಂದ ತುಟಿಗಳನ್ನು ಹಿಡಿಯಲು ಬಂದವನ ಕಣ್ಣಿಗೆ ಅನು ಕಂಡಳು. ಅರೆ, ನನ್ನ ಭ್ರಮೆನಲ್ಲಿ ಯಾವಾಗಲೂ ಅಂಶು ಮಾತ್ರನೇ ಬರೋದು, ಇವತ್ತೇನು ಅನೂನು ಬರ್ತಿದ್ದಾಳಲ್ಲ ಎಂದು ತಲೆ ಕೆರೆದುಕೊಂಡು ನೋಡುತ್ತಾ ನಿಂತ ದೀಪಾಂಶು. ಹತ್ತಿರಕ್ಕೆ ಬಂದ ಅನು, ಹಾಯ್, ಗುಡ್ ಮಾರ್ನಿಂಗ್ ದೀಪು, ಇವಾಗೆದ್ರಾ ಅಂತ ಮಾತನಾಡಿಸಿದ್ಲು. ಭ್ರಮೇನಲ್ಲಿ ಮಾತಾಡ್ತಾ ಬೇರೆ ಇದ್ದಾಳಲ್ಲ ಅಂದ್ಕೊಂಡು ಏನು ನಡೀತಿದೆ ಇಲ್ಲಿ ಎಂದು ತನ್ನ ಕೈಗೆ ತಾನೇ ಗಿಲ್ಲಿಕೊಂಡನು ದೀಪು. ನೋವಾದಾಗ, ಅಯ್ಯೋ ಇದು ಭ್ರಮೆ ಅಲ್ಲ, ನಿಜ, ಹೌದು ನಿಜ, ಇದು ಅಂಶೂನೇ, ಜೊತೆಲಿರೋದು ಅನು. ಅವರಿಬ್ಬರನ್ನ ನೋಡಿ ದೀಪುವಿಗೆ ಸಂತೋಷ, ಆಶ್ಚರ್ಯ, ಭಯ ಎಲ್ಲ ಒಟ್ಟೊಟ್ಟಿಗೆ ಆಗಿದ್ವು. ಅಂಶಿಕಾಳನ್ನ ವಾರೆಗಣ್ಣಿನಿಂದ ನೋಡಿ ನಕ್ಕು ಹಿಂದಲೆಗೆ ಹೊಡೆದುಕೊಳ್ತಾ, ಒಂದು ನಿಮಿಷನೂ ಸುಮ್ಮನೆ ಇರಲ್ವಾ ಅಲ್ವಾ ನೀನು? ಇಷ್ಟು ದಿನ ಭ್ರಮೆನಲ್ಲಿ ಅಂಶು ಬಂದರೂ ಸುಮ್ಮನೆ ಇರ್ತಿದ್ದೆ, ಇವತ್ತೇನು ಮಾಡಿದೆ ನೀನು ಎಂದು ಸ್ವಗತದಂತೆ ಹೇಳ್ಕೊಂಡಿದ್ದ ದೀಪಾಂಶು.
ಅಂಶಿಕಾ ಮಾತ್ರ ದೀಪುವಿನ ಈ ಪೀಕಲಾಟ ನೋಡಿ ಒಳಗೊಳಗೆ ನಗ್ತಾ ಇದ್ಲು. ನೀವಿಬ್ರು ಇಲ್ಲಿ? ನಮ್ಮನೆ ಅಡ್ರೆಸ್ ಹೇಗೆ ಸಿಕ್ತು? ಮನೇಲಿ ಯಾರಾದರೂ ನೋಡಿದರೆ ಏನು ಹೇಳೋದು ಎಂದು ದೀಪು ಹೇಳೋ ಅಷ್ಟರಲ್ಲಿ ಊರ್ಮಿಳಾ ಅವರು ಹೊರಗಡೆ ಬಂದರು. ಊರ್ಮಿಳಾ ಅವರನ್ನು ನೋಡಿ ದೀಪು ತಬ್ಬಿಬ್ಬಾಗಿ ತೊದಲುತ್ತಾ, ಮದರ್ ಇಂಡಿಯಾ ಅದು ಇದು ಎಂದು ಅಂಶಿಕಾ ಅನುವನ್ನು ತೋರಿಸಿ ಏನೋ ಹೇಳೋದಿಕ್ಕೆ ಹೋದ ದೀಪು. ಅಷ್ಟರಲ್ಲಿ ಅಂಶು ಅತ್ತೆ ಎಂದು ಕಾಲಿಗೆ ನಮಸ್ಕರಿಸಿದಳು. ಚೆನ್ನಾಗಿರು ಅಂಶು ಎಂದು ಅವಳನ್ನು ಬಾಚಿ ತಬ್ಬಿ ಹಣೆಗೆ ಮುತ್ತಿಟ್ಟರು ಊರ್ಮಿಳಾ. ಈಗ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡೋ ಸ್ಥಿತಿ ದೀಪುವಿನದ್ದು. ದೀಪು, ಏನು ಹಾಗೆ ನೋಡ್ಕೊಂಡು ನಿಂತಿದ್ದೀಯಾ? ಹೋಗು ಸ್ನಾನ ಮಾಡ್ಬಾ ಎಂದು ಗದರಿ, ಬಾ ಅಂಶು ಅನು ಎಂದು ಹೇಳಿ ಒಳಗೆ ಕರೆದುಕೊಂಡು ಹೋದರು ಊರ್ಮಿಳಾ. ಅವರು ಹೋದ ಕಡೆಯೇ ನೋಡುತ್ತಾ ನಿಂತು, ಅಂದರೆ ಅಂಶು ಮದರ್ ಇಂಡಿಯಾಗೆ ಮೊದಲೇ ಗೊತ್ತಾ? ಅತ್ತೆ ಅಂತ ಬೇರೆ ಕರೆದ್ಲು, ಏನು ನಡೀತಿದೆ ಇಲ್ಲಿ, ಏನೂ ಗೊತ್ತಾಗ್ತಿಲ್ಲ ಅಂದ್ಕೊಂಡು ಫ್ರೆಶ್ ಅಪ್ ಆಗೋಣ ಮೊದಲು, ಆಮೇಲೆಲ್ಲ ತಿಳ್ಕೊಂಡ್ರೆ ಆಯಿತು. ಅದು ಅಲ್ಲದೆ ಫಸ್ಟ್ ಟೈಮ್ ನಮ್ಮ ಹುಡುಗಿ ನಮ್ಮ ಮನೆಗೆ ಬಂದಿದ್ದಾಳೆ, ಅಣ್ಣ ಫುಲ್ ಟಿಪ್ ಟಾಪಾಗಿ ರೆಡಿ ಆಗಿಬಿಡ್ಬೇಕು. ಆ ಗೊಂಬೆ ಗಂಡ ಆಗೋನು, ಇವಾಗ ಆ ಗೊಂಬೆ ಆ ಥರ ಗೂಬೆ ಆದ್ಯಲ್ಲೋ ಗೂಬೆ ಎಂದು ಗೊಣಗಿಕೊಂಡು ಮತ್ತೊಮ್ಮೆ ತನ್ನ ಹಿಂದಲೆಗೆ ಪೆಟ್ಟುಕೊಂಡು ಕೊಟ್ಟುಕೊಂಡನು. ಗಾಬರಿಯಲ್ಲಿ ಏನು ಮಾಡಿದೆ ಎಂದು ತಿಳಿಯದ ದೀಪುವಿಗೆ ಈಗ ಅವನು ಅವಳ ಕಣ್ಣುಗಳಿಗೆ ಚುಂಬಿಸಿದ್ದು ನೆನಪಾಯಿತು. ಇಬ್ಬರ ಒಲವಿನ ಸಾಕ್ಷಿಯಾಗಿ ಬಿದ್ದ ಮೊದಲನೇ ಮುದ್ರೆ ಅದು. ದೀಪು ತನ್ನ ದಡ್ಡತನಕ್ಕೆ ನಕ್ಕು ರೂಮಿಗೆ ಹೋದ ಫ್ರೆಶ್ ಅಪ್ ಆಗಲು. ಒಳಗೆ ಬಂದ ಅಂಶಿಕಾಳನ್ನು ನೋಡಿ ಸುಮಾ ಖುಷಿಯಿಂದ ತಬ್ಬಿ ಬರ್ತ್ಡೇ ವಿಶ್ ಮಾಡಿದ್ಲು. ಸೀತಾ ಅವರು ಕೂಡ ಬಂದು, ಅಂಶು ಹೇಗಿದ್ದೀಯಾ, ಯಾವಾಗ ಬಂದೆ ಅಂತ ಮಾತಾಡಿಸಿದ್ರು. ಈಗ ಬಂದೆ ಅತ್ತೆ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಎಂದು ಮಾತಾಡಿಸ್ತಾ ಅವರ ಕಾಲಿಗೆ ನಮಸ್ಕರಿಸಿದ್ಲು. ಸುಮಾ ವಿಶ್ ಮಾಡಿದ್ದು ನೋಡಿದ ಊರ್ಮಿಳಾ, ಇವತ್ತು ಅಂಶು ಬರ್ಡೇನಾ, ನನಗೆ ಗೊತ್ತಿರಲಿಲ್ಲ ಎಂದು ಸೀತಾ ಮತ್ತು ಊರ್ಮಿಳಾ ಇಬ್ಬರೂ ಹುಟ್ಟುಹಬ್ಬದ ಶುಭಾಶಯಗಳು ಎಂದು ವಿಶ್ ಮಾಡಿದ್ರು. ಇವತ್ತು ನಮ್ಮನೆಯಲ್ಲಿ ನಿನ್ನ ಬರ್ಡೇ ಸೆಲೆಬ್ರೇಷನ್ ನಡೆಯುತ್ತೆ, ಸಂಜೆವರೆಗೂ ಹೋಗೋ ಹಾಗಿಲ್ಲ ಎಂದು ಆರ್ಡರ್ ಮಾಡಿದರು. ಸೀತಾ, ಊರ್ಮಿಳಾ, ಸುಮಾ ಅನುಪಮಾಳನ್ನು ಸಹ ಅಷ್ಟೇ ಪ್ರೀತಿಯಿಂದ ಮಾತನಾಡಿಸಿದ್ರು. ಹಾಲ್ನಲ್ಲಿ ಕಾಫಿ ಕುಡಿಯುತ್ತಾ ಕುಳಿತಿದ್ದ ರಾಯರು ಹಾಗೂ ಮಣಿ ಬಳಿ ಕರೆದುಕೊಂಡು ಬಂದು ಸುಮಾ ಅಂಶುವನ್ನ ಪರಿಚಯ ಮಾಡಿಕೊಟ್ಟಿದ್ಲು. ಸೀತಾ ಅವರು ಅಂಶು ಬರ್ಡೇ ಇಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿದ್ದೀನಿ ಎಂದು ಹೇಳಿದ್ದಕ್ಕೆ ರಾಯರು ವಿಶ್ ಮಾಡಿ ಇಷ್ಟಗಳೆಲ್ಲ ನೆರವೇರಲಿ ಎಂದರು. ಈಗಿರೋ ಟೆನ್ಷನ್ನಲ್ಲಿ ಇದು ಬೇರೆ, ಮನೇಲಿರೋ ಜನನೇ ಸಾಕಾಗಿದೆ, ಈಗ ಇವರಿಬ್ರು ಬೇರೆ ಎಕ್ಸ್ಟ್ರಾ ಪ್ಲೇಯರ್ ಥರ. ಥೋ, ಬರ್ತಾ ಬರ್ತಾ ಈ ಮನೆ ಛತ್ರ ಆಗ್ತಿದೆ. ಯಾವಳ್ದೋ ಬರ್ತಡೇನ ನಾವು ಸೆಲೆಬ್ರೇಟ್ ಮಾಡೋದಂತೆ, ಇವರಿಗೆಲ್ಲ ಏನಾಗಿದೆ? ಹೀಗೆ ಆದರೆ ನಾಳೆ ಇನ್ಯಾವಳನ್ನು ಕರ್ಕೊಂಡು ಬಂದು ಸೊಸೆ ಅಂತಾರೇನೋ. ಮೊದಲು ದೀಪುಗೂ ಹಾರಿಕಾಗೂ ಎಂಗೇಜ್ಮೆಂಟ್ ಮಾಡಿಬಿಡಬೇಕು ಎಂದು ಮನಸ್ಸಿನಲ್ಲೇ ಹೇಳ್ಕೊಳ್ತಾ ಅಂಶಿಕಾ ಮುಖ ನೋಡಿ ಅಣ್ಣಂದಿರಿಗೆ ಅನುಮಾನ ಬರಬಾರ್ದು ಎಂದು ನಕ್ಕು ಹ್ಯಾಪಿ ಬರ್ಡೇ ಎಂದಷ್ಟೇ ಹೇಳಿ ಪೇಪರ್ ಓದುತ್ತಾ ಕುಳಿತಳು ಮಣಿಕರ್ಣಿಕಾ. ಸುಮಾ, ಆದಿಬಾವ ಎಲ್ಲಿ ಕಾಣಿಸ್ತಿಲ್ಲ ಅಂತ ಅಂಶು ಕೇಳಿದ್ದಕ್ಕೆ ಮೇಲೆ ರೂಮಲ್ಲಿದ್ದಾರೆ, ಬಾ ಹೋಗೋಣ ಎಂದು ಅಂಶಿಕಾಳನ್ನು ಕರೆದುಕೊಂಡು ಹೋಗುವಾಗ ಅನು ನೀನು ಬಾ ಎಂದಳು ಸುಮಾ.
ಇಲ್ಲ, ನೀವು ಹೋಗಿ ಮಾತಾಡ್ಕೊಂಡು ಬನ್ನಿ, ನಾನಿಲ್ಲೇ ಆಂಟಿ ಜೊತೆ ಕಿಚನಲ್ಲಿರ್ತೀನಿ ಎಂದು ಹೇಳಿ ಊರ್ಮಿಳಾ ಅವರ ಜೊತೆ ಕಿಚನ್ಗೆ ಹೋದಳು ಅನುಪಮ. ಆದಿ ಆಫೀಸ್ಗೆ ಹೋಗಲು ರೆಡಿಯಾಗುತ್ತಿದ್ದ. ರೂಮ್ಗೆ ಬಂದ ಅಂಶಿಕಾ ಭಾವ ಎಂದು ಕೂಗಿದಳು. ಆದಿ ಅಂಶಿಕಾಳನ್ನು ನೋಡಿ, wow birthday girl, many many happy returns of the day, ಯಾವಾಗಲೂ ಹ್ಯಾಪಿಯಾಗಿರು ಎಂದನು. ಭಾವ, ಇದೇನು ರೆಡಿ ಆಗ್ತಿದ್ದೀರಾ? ಅವತ್ತು ಬಂದಾಗಲೂ ನೀವಿರಲಿಲ್ಲ, ಇವತ್ತು ಆಫೀಸ್ಗೆ ಹೋಗ್ಬೇಕಾ ಎಂದಳು ಅಂಶಿಕಾ. ಒಂದು ಸ್ವಲ್ಪ ಹೊತ್ತಿನ ಕೆಲಸ ಅಷ್ಟೇ ಅಂಶು, ಬೇಗ ಬಂದ್ಬಿಡ್ತೀನಿ, ಫುಲ್ ಟೈಮ್ ನಿಮ್ಮ ಜೊತೆನೇ ಇರ್ತೀನಿ, ಓಕೆನಾ? ಸುಮಾ, ಸ್ಟೊಮಕ್ ಬರ್ನ್ ಆದರೆ ನಾನು ಜವಾಬ್ದಾರಿಯಲ್ಲ ಅಂತ ಹೇಳಿ ನಕ್ಕ ಆದಿತ್ಯ. ಭಾವ ನಾದ್ನಿ ಮಧ್ಯೆ ನಾನ್ಯಾಕೆ ಬರಲಿ, ಮೊದಲು ಬೇಗ ಮನೆಗೆ ಬನ್ನಿ, ಆಮೇಲೆ ನೋಡೋಣ ಸ್ಟಮಕ್ ಬರ್ನ್ ಆಗುತ್ತೋ ಇಲ್ವೋ ಅಂತ ಅವನಿಗೆ ಕೌಂಟರ್ ಕೊಟ್ಟು ನಕ್ಕಳು ಸುಮಾ. ನೋಡು, ನಿಮ್ಮಕ್ಕ ಏನೂ ಮಾತೇ ಬರಲ್ಲ ಅನ್ನೋ ಹಾಗಿದ್ಲು, ಈಗ ಹೇಗೆ ಕೌಂಟರ್ ಕೊಟ್ಟು ಮಾತಾಡ್ತಾಳೆ ಎಂದ ಆದಿತ್ಯ ನಗುತ್ತಾ. ರೀ, ಅಂಶು ಬರ್ಡೇ ಸೆಲೆಬ್ರೇಷನ್ ಇಲ್ಲೇ ಮಾಡೋದು ಅಂತ ಅತ್ತೆ ಹೇಳಿದ್ದಾರೆ, ನೀವು ಬೇಗ ಬಂದ್ಬಿಡಿ ಎಂದಳು ಸುಮಾ. ವಾವ್, ಇನ್ನೇನು ಮತ್ತೆ, ಹೀಗೆ ಹೋಗಿ ಹಾಗೆ ಬಂದ್ಬಿಡ್ತೀನಿ ಎಂದು ಬೇಗ ತಯಾರಾದ ಆದಿತ್ಯ. ರೂಮಿನಿಂದ ಜೋರಾಗಿ ನಗುವ ಸದ್ದು ಕೇಳಿ ಎಚ್ಚರವಾಗಿ ಪಕ್ಕದ ರೂಮಿನಲ್ಲೇ ಇದ್ದ ಹಾರಿಕಾ, ಏನು ಜನಗಳು ಯಾವಾಗಲೂ ವಟ ವಟ ಅಂತ ಮಾತಾಡ್ತಾನೆ ಇರ್ತಾರೆ, ಅವ್ರ ರೂಮ್ ಡೋರ್ ಲಾಕ್ ಮಾಡ್ಕೊಳ್ಳೋಕ್ಕಾಗಲ್ವಾ? ಛೇ, ನಿದ್ದೆ ಎಲ್ಲ ಹಾಳು ಮಾಡಿಬಿಟ್ರು, ಅರ್ಧ ನಿದ್ದೆ ಆದರೆ ಮೂಡ್ ಹಾಳಾಗುತ್ತೆ ಎಂದು ಗೊಣಗಿಕೊಳ್ಳುತ್ತಾ ಸಿಗರೇಟ್ ಪ್ಯಾಕ್ನಿಂದ ಸಿಗರೇಟ್ ತೆಗೆದುಕೊಂಡು ಒಂದು ಸಿಗರೇಟ್ ಸೇದಿದ್ರೆ ಅಟ್ಲೀಸ್ಟ್ ಮೈಂಡ್ ಫ್ರೆಶ್ ಆಗುತ್ತೆ ಎಂದು ಸಿಗರೇಟ್ ಹಚ್ಚಿಕೊಂಡು ಕೂತಳು. ದೀಪು ಸ್ನಾನ ಮುಗಿಸಿ ಬಂದು ತನ್ನ ಮೊದಲ ಮುತ್ತಿನ ಮತ್ತಲ್ಲೇ ಇದ್ದನು. ಖುಷಿಯಲ್ಲಿ ತನ್ನೊಳಗೆ ಸಿಹಿ ಮುತ್ತು ಸಿಹಿ ಮುತ್ತು ಮತ್ತೊಂದು, ಕೆನ್ನೆಗೆ ಗಲ್ಲಕ್ಕೆ ಇನ್ನೊಂದು ಎಂದು ಹಾಡು ಗುನುಗಿಸುತ್ತಾ ವಾರ್ಡ್ರೋಬ್ನಲ್ಲಿರೋ ಎಲ್ಲ ಬಟ್ಟೆಗಳನ್ನು ಹಾಕ್ಕೊಂಡು, ಇದು ಚೆನ್ನಾಗಿ ಕಾಣ್ತಿಲ್ಲ, ಅವಳಿಗೆ ಮ್ಯಾಚ್ ಆಗೋ ಥರ ಇದಿಲ್ಲ ಎಂದು ಬಟ್ಟೆಗಳನ್ನೆಲ್ಲ ಟ್ರಯಲ್ ಮಾಡಿ ಕೊನೆಗೆ ಅವಳ ಬಟ್ಟೆಗೆ ಹೊಂದುವಂತಹ ಶರ್ಟ್ ಮತ್ತು ಜೀನ್ಸ್ ಹಾಕಿ ತುಸು ಕಾಳಜಿಯಿಂದಲೇ ತಯಾರಾಗಿ ಕೆಳಗೆ ಬಂದನು ದೀಪಾಂಶು. ಅನು ಮತ್ತು ಅಂಶಿಕಾ ಎಲ್ಲರೊಂದಿಗೆ ಕಿಚನ್ ಸೇರಿದ್ರು. ಮಧ್ಯಾಹ್ನದ ಊಟಕ್ಕೆ ಸ್ಪೆಷಲ್ ಆಗಿ ಸಿಹಿ ಶಾವಿಗೆ ಪಾಯಸ ಮತ್ತು ಅಂಶಿಕಾಗೆ ಇಷ್ಟ ಅಂತ ಕ್ಯಾರೆಟ್ ಹಲ್ವಾ ಕೂಡ ತಯಾರಾಗ್ತಿತ್ತು. ಮನೆಯೆಲ್ಲ ಅಡುಗೆಯ ಘಮ ಪಸರಿಸುತ್ತಿತ್ತು. ಆಗ ತಾನೇ ಎದ್ದು ಆಕಳಿಸುತ್ತಾ ಕೆಳಗೆ ಬಂದ ಹಾರಿಕಾ ಮನೆಯಲ್ಲಿನ ಈ ಸಂಭ್ರಮ ನೋಡಿ ಏನಾಗ್ತಿದೆ ಎಂದು ಸುತ್ತಲೂ ಗಮನಿಸುತ್ತಾ ಮೆಟ್ಟಿಲಿಳಿದು ಬಂದಳು. ಮೊದಲೇ ಕೋಪದಲ್ಲಿ ಉರಿದು ಹೋಗಿದ್ದ ಮಣಿಕರ್ಣಿಕಾ ಮಗಳ ಈ ಬೇಜವಾಬ್ದಾರಿತನಕ್ಕೆ ಸಿಟ್ಟಿಗೆದ್ದು ಅವಳನ್ನೇ ದುರುಗುಟ್ಟಿ ನೋಡಿದ್ದರು. ಮಣಿಕರ್ಣಿಕಾ ಪಕ್ಕ ಕೂತ Harika, what's going on here mom, ಏನು ಯಾರೋ ಬಂದಿದ್ದಾರೆ ಎಂದಳು. ಹಾರಿಕಾ ಮಾತನಾಡುತ್ತಲೇ ಸಿಗರೇಟ್ ಸೇದಿದ ಸ್ಮೆಲ್ ಮಣಿಕರ್ಣಿಕಾಗೆ ರಾಚಿತ್ತು. ಈಗ ನಖಶಿಖಾಂತ ಉರಿದು ಹೋಗಿತ್ತು. ಕಣ್ಣು ಕೆಂಪಗೆ ಮಾಡಿಕೊಂಡು, ಹಾರಿಕಾ, ವಾಟ್ಸ್ the time ನಾವು? ಇದು ಹೆಣ್ಮಕ್ಳು ಹೇಳೋ ಟೈಮಾ? ಬೇಗ ಹೇಳೋಕ್ಕಾಗಲ್ವಾ? ಅದು ಅಲ್ಲದೆ ಫ್ರೆಶ್ ಅಪ್ ಆಗದೆ ರೂಮ್ನಿಂದ ಬಂದಿದ್ದೀಯಾ? It's too bad, ಹೋಗು ಮೊದಲು ಫ್ರೆಶ್ ಅಪ್ ಆಗಿ ಬಾ ಎಂದಳು.
ತಾನೇನು ಮಾಡಿದೆ ಎಂದು ಅರಿಯದೆ ಮಣಿಕರ್ಣಿಕಾಳ ಮುಖ ನೋಡಿದ ಹಾರಿಕಾಳಿಗೆ ಕಣ್ಣಿನಲ್ಲೇ ಹೋಗು ಎಂದು ಸನ್ನೆ ಮಾಡಿದ್ದಳು ಮಣಿಕರ್ಣಿಕಾ. ಛೇ ಎಂದು ಕಾಲನ್ನು ಜಾಡಿಸಿ ಒದ್ದು ರೂಮಿಗೆ ಹೋಗಲು ಹೊರಟವಳಿಗೆ ದೀಪು ಎದುರಾಗಿದ್ದ. ದೀಪುವನ್ನು ನೋಡಿದ Harika, "Wow Deepu, you are looking so so good today, ಸಖತ್ತಾಗಿ ಕಾಣಿಸ್ತಿದ್ಯಾ. ಏನು ಪ್ರೋಗ್ರಾಮ್ ಟುಡೇ? ಇಷ್ಟು ಹ್ಯಾಂಡ್ಸಮ್ ಆಗಿ ರೆಡಿಯಾಗಿದೆಯಾ? ನನ್ನ ಔಟಿಂಗ್ ಕರ್ಕೊಂಡು ಹೋಗ್ತಿದ್ಯಾ? 2 ಮಿನಿಟ್ಸ್ ಟೈಮ್ ಕೊಡು, ಬೇಗ ರೆಡಿಯಾಗಿ ಬರ್ತೀನಿ ಎಂದು ಅವನ ತೋಳು ಬಳಸಲು ಹೋದಳು ಹಾರಿಕಾ. ದೀಪುವನ್ನು ಓಲೈಸುವ ಸಣ್ಣ ಅವಕಾಶವನ್ನು ಸಹ ಮಿಸ್ ಮಾಡ್ಕೊಳ್ತಿರ್ಲಿಲ್ಲ ಅವಳು. ಅವನ ತೋಳು ಬಳಸಲು ಹೋದವಳಿಂದ ನಯವಾಗಿ ತಪ್ಪಿಸಿಕೊಂಡು, ಹಾಗೇನಿಲ್ಲ ಹಾರಿಕಾ, ಸುಮ್ಮನೆ ರೆಡಿಯಾದೆ ಅಷ್ಟೇ. ಇವತ್ತು ಔಟಿಂಗ್ ಹೋಗೋ ಮೂಡಂತೂ ನನಗಿಲ್ಲ. ಅದು ಅಲ್ಲದೆ ನಿನ್ನೆ ಮ್ಯಾಚಲ್ಲಿ ಸಿಕ್ಕಾಪಟ್ಟೆ ಮೈಕೈ ನೋವು. ಇನ್ನೊಂದು ದಿನ ಯಾವಾಗಾದರೂ ಹೋಗೋಣ ಎಂದು ಅವಳ ಮರು ಉತ್ತರಕ್ಕೂ ಕಾಯದೆ ಅಲ್ಲಿಂದ ಬಂದನು ದೀಪಾಂಶು. ದೀಪು ಹಾರಿಕಾಳಿಂದ ಅಂತರ ಕಾದ್ಕೊಳ್ತಾ ಇರೋದು ವಿಷಯ ಹಾರಿಕಾ ಮತ್ತು ಮಣಿ ಇಬ್ಬರಿಗೂ ನಿದ್ದೆ ಕೆಡಿಸಿತ್ತು. ಆದರೂ ಎಲ್ಲಿ ಹೋಗ್ತಾನೆ, ನನ್ನ ಮಾತು ತೆಗೆದು ಹಾಕೋನಲ್ಲ ನನ್ನ ಹಳಿಯ, ಹಾಗೂ ಅವನ ಕೈ ತಪ್ಪು ಹೋಗ್ತಾನೆ ಅಂತ ಗೊತ್ತಾದ ತಕ್ಷಣ ಅಣ್ಣಂದಿರಿಗೆ ಹೇಳಿ ಅವನಿಗೆ ಮೂಗ್ದಾರ ಕಟ್ಟೋದು ಕಷ್ಟ ಏನಲ್ಲ ಎಂದು ಮಣಿಕರ್ಣಿಕಾ ಸುಮ್ಮನಿದ್ದಳು. ಆದರೂ ಹಾರಿಕಾಳಿಗೆ ಅವನನ್ನು ಉಳಿಸ್ಕೊಳ್ಬೇಕು ಅಂತ ಸ್ಟ್ರಿಕ್ಟಾಗಿ ಆರ್ಡರ್ ಮಾಡಿದ್ಲು ಮಣಿಕರ್ಣಿಕಾ. ಹಾಲ್ಗೆ ಬಂದವನ ಕಣ್ಣುಗಳು ಅಂಶಿಕಾಳನ್ನು ಹುಡುಕ್ತಾ ಇದ್ವು. ಕಿಚನ್ನಲ್ಲಿ ಸೇರಿದ್ದವರ ಮಾತುಗಳನ್ನು ಕೇಳಿ, ಓ ನಮ್ಮ ಹುಡುಗಿ ಆಗಲೇ ಕಿಚನ್ ಡಿಪಾರ್ಟ್ಮೆಂಟ್ ಸೇರಿದ್ದಾಳೆ, ಮೊದಲ ಬಾರಿಗೆ ಮನೆಗೆ ಬಂದಿದ್ದಾಳೆ, ನನ್ನ ಜೊತೆ ಮಾತಾಡಬೇಕು ಅನ್ನೋ ಬುದ್ಧಿ ಇಲ್ಲ, ದಡ್ಡಿ ದಡ್ಡಿ ಎಂದುಕೊಂಡು ಕಿಚನ್ ಕಡೆ ಹೆಜ್ಜೆ ಹಾಕಿದ ದೀಪು. ಕಿಚನ್ ಬಾಗಿಲಿಗೆ ಬಂದ ದೀಪು ತನ್ನವಳನ್ನು ಕದ್ದು ಕದ್ದು ನೋಡುತ್ತಾ ನಿಂತಿದ್ದ. ಎಲ್ಲರೊಂದಿಗೆ ಪಟಪಟ ಮಾತನಾಡುತ್ತಾ ನಿಂತಿದ್ದವಳ ಕಣ್ಣುಗಳು ಸಹ ಹೊರಗೆ ಆಗಾಗ ಸುಳಿದಾಡುವುದನ್ನು ನೋಡಿದ ದೀಪುಗೆ ನನ್ನನ್ನೇ ಹುಡುಕ್ತಾ ಇದ್ದಾಳೆ ಎನ್ನುವುದು ಅರಿವಾಗಿತ್ತು. ಅಲ್ಲೇ ನಿಂತು ತನ್ನವಳ ಕಣ್ತುಂಬಿಕೊಳ್ಳುತ್ತಿದ್ದ ದೀಪುವನ್ನು ನೋಡಿದ ಸುಮಾ, ದೀಪು ನೀನೇನು ಕಿಚನ್ ಕಡೆ ಏನಾದರೂ ಬೇಕಿತ್ತಾ ಎಂದಳು. ಅದು ಅದು ಏನಿಲ್ಲ ಅದಕ್ಕೆ, ನೀರು ಬೇಕಿತ್ತು, ಅದಕ್ಕೆ ಬಂದೆ ಎಂದು ತೊದಲುತ್ತಾ ಗಾಬರಿಯಲ್ಲಿ ಎಲ್ಲ ಲೋಟಗಳನ್ನು ಕೆಡವಿ ಜಗ್ನಲ್ಲಿದ್ದ ನೀರು ಕುಡಿದು ಅಂಶಿಕಾಳನ್ನು ತಿರುಗಿ ತಿರುಗಿ ನೋಡಿ ಅಲ್ಲಿಂದ ಹೋದನು ದೀಪಾಂಶು. ದೀಪುವಿನ ಈ ಪೀಕಲಾಟಕ್ಕೆ ನಕ್ಕರು ಕಿಚನ್ನಲ್ಲಿದ್ದ ಎಲ್ಲರೂ. ಅನು ಅಂಶಿಕಾಳ ಕಿವಿ ಬಳಿ ಬಂದು, ಅಂಶು, ದೀಪು ಅವರು ನಿನ್ನನ್ನೇ ಹುಡುಕ್ ಬಂದಿರೋದು, ಪಾಪ ನೀನು ನೋಡದೆ ಅವರಿಗೆ ಇರೋಕ್ಕಾಗ್ತಿಲ್ಲ ಅನ್ಸುತ್ತೆ, ಹೋಗಿ ಮಾತಾಡ್ಸು, ಮೊದಲೇ ನೀನು ಇಲ್ಲಿ ಬಂದಿರೋದಕ್ಕೆ ಗಾಬರಿನಲ್ಲಿದ್ದಾರೆ ಎಂದಳು. ಸುಮ್ಮನಿರು ಅನು, ಇನ್ನೊಂದು ಸ್ವಲ್ಪ ಹೊತ್ತು ಹೀಗೆ ಇರಲಿ, ಇದೊಂಥರ ಚೆನ್ನಾಗಿದೆ, ಅವರ ಈ ಪೀಕ್ಲಾಟ ನೋಡೋಕೆ ಮಜಾ ಬರ್ತಿದೆ ಎಂದಳು ಅಂಶು ನಗುತ್ತಾ.
ಪಾಪ ಅನಿಸುತ್ತೆ ಕಣೆ, ಅವರು ನೋಡಿದ್ರೆ ನಿನ್ನ ಜೊತೆ ಮಾತಾಡಬೇಕು ಅಂತ ತುದಿಗಾಲಲ್ಲಿ ಕಾಯ್ತಾ ಇದ್ದಾರೆ. ನೋಡು, ನಿನ್ನ ಡ್ರೆಸ್ಗೆ ಮ್ಯಾಚಿಂಗ್ ಡ್ರೆಸ್ ಬೇರೆ ಹಾಕಿದ್ದಾರೆ ಎಂದಳು ಅನುಪಮ. ದೀಪು ಅಂಶಿಕಾಳಿಗೋಸ್ಕರ ಬಹಳ ಆಸ್ಥೆಯಿಂದ ತಯಾರಾಗಿದ್ದ. ಅದು ಅಂಶಿಕಾಳಿಗೂ ಖುಷಿ ಕೊಟ್ಟಿತ್ತು. ಬೇಜಾರಿನಲ್ಲಿ ಕಿಚನ್ನಿಂದ ಬಂದು ಸೋಫಾ ಮೇಲೆ ಕೂತ ದೀಪುವನ್ನು ಗಮನಿಸಿದ ಮಣಿಕರ್ಣಿಕಾ, ಏನಿವತ್ತು ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದಾನಲ್ಲ ಅಂತ ಮನಸ್ಸಿನಲ್ಲೇ ಅಂದ್ಕೊಳ್ತಾ, ಏನು ದೀಪು ಇವತ್ತು ಆಫೀಸ್ ಇಲ್ವಾ, ಇಷ್ಟೊತ್ತಾದರೂ ಮನೆಯಲ್ಲೇ ಇದ್ದೀಯಾ ಎಂದಳು. ಇಲ್ಲ ಅತ್ತೆ, ನಿನ್ನೆ ಮ್ಯಾಚ್ ಇತ್ತಲ್ವಾ, ಎಲ್ರಿಗೂ ಸುಸ್ತಾಗಿರುತ್ತೆ ಅಂತ ಆಫೀಸ್ ರಜೆ ಇದೆ. ಆ್ಯಂಡ್ ಕೆಲಸ ಕೂಡ ಏನಿಲ್ಲ. ನಾಳೆ ಆಫೀಸ್ ಆ್ಯನಿವರ್ಸರಿ ಪ್ರೋಗ್ರಾಮ್ ಇರೋದ್ರಿಂದ ಇವತ್ತು ರಜೆ ಎಂದು ಹೇಳಿದವನ ಗಮನವೆಲ್ಲ ಕಿಚನ್ ಕಡೆಯೇ ಇದ್ದಿದ್ದರಿಂದ ಆ ಕಡೆಯೇ ನೋಡುತ್ತಾ ಉತ್ತರಿಸಿದ ದೀಪಾಂಶು. ಕಿಚನ್ ಕಡೆ ಒಮ್ಮೆ ತಿರುಗಿ ನೋಡಿದ ಮಣಿಕರ್ಣಿಕಾ ಅನುಮಾನದಲ್ಲಿ, ರಜೆ ಇದ್ರೂ ಮನೇಲಿ ಇರೋನಲ್ವಲ್ಲ ನೀನು, ಫ್ರೆಂಡ್ಸ್ ಜೊತೆ ಸುತ್ತೋಕೆ ಹೋಗ್ತಿದ್ದೆ, ಇವತ್ತೇನು ಎಂದಳು ಮತ್ತೆ ಪ್ರಶ್ನೆ ಮಾಡುತ್ತಾ. ನನ್ನ ಪ್ರಾಣ ಮನೇಲೇ ಇರುವಾಗ ನಾನೆಲ್ಲ ಆಚೆ ಹೋಗ್ತೀನತ್ತೆ ಎಂದು ಗೊಣಗಿಕೊಂಡವನ ಮಾತು ಅಸ್ಪಷ್ಟವಾಗಿ ಮಣಿಕರ್ಣಿಕಾಗಿ ಕೇಳಿಸಿ, ಏನೋ ಗೊಣಗ್ತಾ ಇದೆಯಾ ಎಂದಳು. ಅದು ನನಗೂ ಸುಸ್ತಾಗಿತ್ತು, ಹಾಗೆ ಹಾರಿಕಾ ಬಂದು 2-3 ದಿನ ಆದರೂ ಅವಳ ಜೊತೆ ಕಾಲ ಕಳೆಯೋಕೆ ಟೈಮ್ ಆಗಿರಲಿಲ್ಲ, ಅದಕ್ಕೆ ಇವತ್ತು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಉಳ್ಕೊಂಡೆ ಎಂದು ಮಣಿಕರ್ಣಿಕಾ ನಂಬೋ ಹಾಗೆ ಸರಾಗವಾಗಿ ಸುಳ್ಳೊಂದನ್ನು ಪೋಣಿಸಿದ ದೀಪಾಂಶು. ಹಾರಿಕಾ ಜೊತೆ ಕಾಲ ಕಳೆಯೋಕೆ ಎಂದದ್ದೇ ತಡ, ಮಣಿ ಮುಖದಲ್ಲಿ ನೆಮ್ಮದಿ ಮೂಡಿತ್ತು. ದೀಪು ಆಗಲೇ ರೆಡಿಯಾಗಿ ಬಂದಿದ್ದಾನೆ, ಇವಳಿನ್ನೂ ರೆಡಿಯಾಗಿ ಬಂದಿಲ್ಲ. ಅವನಿಲ್ಲದೆ ಇರುವಾಗ ದೀಪು ಟೈಮ್ ಕೊಡಲ್ಲ, ನನ್ನ ಜೊತೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾನೆ ಅಂತ ಕೋಪ ಮಾಡ್ಕೊಂಡು ರೇಗ್ತಾ ಇರ್ತಾಳೆ. ಈಗ ಅವನೇ ಅವಳಿಗೆ ಅಂತ ಕಾಯ್ತಾ ಇದ್ದಾನೆ, ಇವಳು ಹೋಗಿ ರೂಮ್ ಸೇರ್ಕೊಂಡಿದ್ದಾಳೆ ಎಂದು ಬೈದುಕೊಳ್ಳುತ್ತಾ ದೀಪುವಿನ ಗಮನಕ್ಕೆ ಬಾರದ ಹಾಗೆ ಹಾರಿಕಾ ಮೊಬೈಲ್ಗೆ ಬೇಗ ರೆಡಿಯಾಗಿ ಬಾ, Deepu is waiting for you ಎಂದು ಮೆಸೇಜ್ ಮಾಡಿ ಫೈಲ್ಸ್ ನೋಡ್ತಾ ಕುಳಿತಳು. ಮೆಸೇಜ್ ನೋಡಿದ ಹಾರಿಕಾ ಖುಷಿಯಾಗಿ ತನಗಿಷ್ಟದ ಮಾಡರ್ನ್ ಡ್ರೆಸ್ ತೊಟ್ಟು ಸ್ವಲ್ಪ ಓವರ್ ಎನಿಸುವಂತೆ ಮೇಕಪ್ ಮಾಡಿ ಕೆಳಗೆ ಬಂದಳು. ಬಂದವಳೆ ದೀಪು ಪಕ್ಕ ಹೊಕ್ಕುತ್ತು, ದೀಪು ಹೇಗೆ ಕಾಣಿಸ್ತಾ ಇದ್ದೀನಿ ನಾನು ಎಂದಳು. ಅಡುಗೆ ಮನೆಯಿಂದ ಕೆಲಸ ಮುಗಿಸಿ ಆಚೆ ಬಂದ ಅಂಶಿಕಾನ ನೋಡುತ್ತಿದ್ದವನಿಗೆ ಹಾರಿಕಾ ಹೇಗೆ ಕಾಣಿಸ್ತಿದ್ದೀನಿ ಅಂತ ಕೇಳಿದ್ದಕ್ಕೆ ಅಂಶಿಕಾನ ಗಮನದಲ್ಲಿಟ್ಕೊಂಡು ಅಪ್ಸರೆ ಥರ ಎಂದನು. ಹಾರಿಕಾಳ ಖುಷಿಗೆ ಪಾರವೇ ಇರಲಿಲ್ಲ. ಯಾರೂ ಇಲ್ಲದ್ದು ನೋಡಿ ದೀಪುವನ್ನು ತಬ್ಕೊಂಡು thanks Deepu ಎಂದಳು. ಸಡನ್ ಆಗಿ ಇವರಿಬ್ಬರನ್ನ ನೋಡಿದ ಅಂಶಿಕಾಗೆ ದೀಪು ಮೇಲೆ ಕೆಂಡದಂಥ ಕೋಪ ಉಕ್ಕಿತು. ಅಂಶು ಮುಖ ತಿರುಗಿಸಿಕೊಂಡಿದ್ದನ್ನು ಗಮನಿಸಿದ ದೀಪು ಅರಿವಿಗೆ ಆಗ ಬಂದಿದ್ದು ಹಾರಿಕಾ ದೀಪುವನ್ನು ತಬ್ಬಿದ್ದು. ದೀಪು ಮೈಮೇಲೆ ಹುಳ ಹರಿದವನ ಹಾಗೆ ಅವಳನ್ನು ನೂಕಿ, ಹಾರಿಕಾ ಬರ್ತೀನಿ ಒಂದು ನಿಮಿಷ ಎಂದು ಹೇಳಿ ಅಂಶಿಕಾ ಹೋದ ಕಡೆ ಅವಳ ಹಿಂದೆಯೇ ಹೋದನು.
ಅಂಶಿಕಾ ಮುನಿಸಿಕೊಂಡವಳ ಹಾಗೆ ಹೋಗಿದ್ದು ನೋಡಿದ್ದ ದೀಪು ಅವಳನ್ನು ಹಿಂಬಾಲಿಸಿ ಹೋಗಿದ್ದನ್ನು ಗಮನಿಸಿದ ಹಾರಿಕಾ ಒಳಗೊಳಗೆ ಕುದ್ದು ಹೋದ್ಲು. ನಿಂತ್ಕೋ ಅಂಶು, ಪ್ಲೀಸ್, ನನ್ನ ಮಾತು ಕೇಳು ಇಲ್ಲಿ ಎಂದು ಅವಳ ಹತ್ತಿರ ಹತ್ತಿರ ಹೋದಂತೆ ಅವಳು ಅವನಿಂದ ದೂರ ಸರಿದು ಹೋಗುತ್ತಿದ್ದಳು. ಫ್ರೆಶ್ ಅಪ್ ಆಗಲು ಎಂದು ಸುಮಾ ರೂಮ್ ಕಡೆ ಹೋಗುತ್ತಿದ್ದ ಅಂಶಿಕಾಳನ್ನು ಹಿಂಬಾಲಿಸಿಕೊಂಡು ಹೋಗಿ ಕೈ ಹಿಡಿದು ತನ್ನ ರೂಮ್ ಒಳಗೆ ಎಳೆದುಕೊಂಡು ಹೋದನು ದೀಪಾಂಶು. ರೂಮ್ ಒಳಗೆ ಹೋಗುತ್ತಲೇ ಗಾಳಿಗೆ ತಾನಾಗೆ ರೂಮಿನ ಬಾಗಿಲು ಹಾಕಿಕೊಂಡಿತು. ಅವನ ಕೈಕೊಸರಿ ಬಿಡಿ ಎಂದು ಹೇಳಲು ಹೋದವಳನ್ನು ರೂಮಿನ ಗೋಡೆಗೆ ಒರಗಿಸಿ ಹಿಡಿದುಕೊಂಡಿದ್ದ. ಅವಳ ಕೈ ಮೇಲೆ ಬಿಟ್ಟು ಬಿಡಿ ಎಂದು ಹೇಳುತ್ತಿದ್ದ ಅವಳ ಬಾಯಿಗೆ ಅಡ್ಡವಾಗಿ ತನ್ನ ಕೈ ಒತ್ತಿದ್ದನು. ಸಡನ್ನಾಗಿ ಎಳೆದ ದೀಪುವಿನ ಈ ನಡೆಗೆ ಅಂಶು ಬೆದರಿದ ಜಿಂಕೆಯಂತಾಗಿದ್ದಳು. ಇಬ್ಬರ ಎದೆ ಬಡಿತಗಳು ರೂಮಿನ ನಿಶ್ಶಬ್ದಕ್ಕೆ ಕಿವಿಗೆ ಅಪ್ಪಳಿಸುವಷ್ಟು ಜೋರಾಗಿ ಕೇಳಿಸುತ್ತಿದ್ವು. ಭಯಕ್ಕೆ ಅದರುತ್ತಿದ್ದ ಅವಳ ತುಟಿಗಳಂತೂ ದೀಪುವಿಗೆ ಮೈಮರೆಸುತ್ತಿದ್ದವು. ಇಬ್ಬರ ಕಣ್ಣುಗಳು ಬೆರೆತವು. ಆಲ್ರೆಡಿ ಕಣ್ಗಳು ನನ್ನ ಹಾಳು ಮಾಡಿದ್ವು, ಈಗ ಈ ಅದರ್ತಾ ಇರೋ ಗುಲಾಬಿ ಪಕಳೆ ಅಂತ ನಿನ್ನ ತುಟಿಗಳು ನನ್ನ ಸುಮ್ಮನೆ ಇರೋಕೆ ಬಿಡ್ತಾ ಇಲ್ಲ ಎಂದು ಬಾಗಿ ಚುಂಬಿಸಲು ಹೋದನು. ಅಂಶಿಕಾ ನಾಚಿ ಕಣ್ಣು ಮುಚ್ಚಿದಳು. ನಾಚಿಕೆಗೆ ಕೆನ್ನೆ ಕೆಂಪಾಗಿದ್ದನ್ನು ನೋಡಿ ನಕ್ಕು ಅವಳ ಕೆನ್ನೆಗೆ ಮುತ್ತಿಟ್ಟನು. ಅವಳ ಕಾಲುಗಳು ನಾಚಿಕೆಗೆ ನೆಲದಲ್ಲಿ ರಂಗೋಲಿ ಬಿಡಿಸುತ್ತಿದ್ದವು. ಏನಿಲ್ಲಿ ಅದು ಮದರ್ ಇಂಡಿಯಾನ ಅತ್ತೆ ಅತ್ತೆ ಅಂತ ಕರೀತಾ ಮುಂಚೆ ಇಲ್ಲಿಗೆ ಬಂದಿರೋ ಹಾಗೆ ಓಡಾಡ್ತಾ ಇದ್ದೀಯಾ? ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೇನು ಅನಿಸುತ್ತೆ ಗೊತ್ತಾ? ನಂದು ನಿಂದು ಆಗಲೇ ಮದುವೆ ಆಗಿದೆ, ನೀನು ಈ ಮನೆ ಸೊಸೆ, ಅದಕ್ಕೆ ಹಾಗೆ ನೀನು ಕೂಡ ಈ ಮನೆ ತುಂಬ ಓಡಾಡಿಕೊಂಡು ಮದರ್ ಇಂಡಿಯಾಗೆ ಸಹಾಯ ಮಾಡ್ಕೊಂಡಿದ್ದೀಯಾ ಅಂತ ಅನ್ನಿಸ್ತಿದೆ ಕಣೆ ಬಂಗಾರಿ. ಪ್ಲೀಸ್, ಇಷ್ಟು ದಿನ ಕಾದಿದ್ದೆ ಸಾಕು, ಇನ್ನಾಗಲ್ಲ, ಬೇಗ ನನ್ನ ಜೀವನಕ್ಕೆ ಬಂದ್ಬಿಡೆ ಎಂದನು ದೀಪಾಂಶು ಅವಳ ಹಣೆಗೆ ಮುತ್ತಿಡುತ್ತಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.